ನಮಸ್ಕಾರ ವೀಕ್ಷಕರೇ. ಸರ್, ನೀವು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕಲಶ ಸ್ಥಾಪನೆಗಳು, ಪೂಜಾ ವಿಧಾನಗಳ ಬಗ್ಗೆ ತಿಳಿಸಿದ್ರಿ. ಸಾಮಾನ್ಯವಾಗಿ ರೆಗ್ಯುಲರ್ ಇಲ್ಲಿ ನಮ್ಮ ಸಮಾಜದಲ್ಲಿ, ಅದರಲ್ಲೂ ನಮ್ಮ ಗಂಡು ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅಂದರೆ ಮದುವೆಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಕೇಸ್ಗಳಿದ್ದಾವೆ. ಸಣ್ಣ ಪುಟ್ಟವು ಇದೇನು ಚಿಕ್ಕದಾಗಲ್ಲ, ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚಾಗಿದೆ. 35-40 ವರ್ಷ ಆದರೂ ಹೆಣ್ಣುಗಳು ಸಿಗ್ತಾಯಿಲ್ಲ. ಸೊ ಸಂಬಂಧಗಳು ಬರ್ತವೆ, ಎಲ್ಲೋ ಒಂದು ಕಡೆ ಹೋಗ್ತಾರೆ, ಯಾವುದೋ ಒಂದು ರೀತಿ ಒಪ್ಪಿಗೆಗಳಾಗಲ್ಲ. ಸೊ ಹೇಳ್ತೀವಿ ಅಂತ ಹೇಳ್ತಾರೆ, ಮುಂದೆ ಹಾಕ್ಕೊಂಡು ಹೋಗ್ತಾರೆ ಒಂದು. ಮತ್ತು ಮದುವೆಗಳಾದ ಮೇಲೆ ಆ ದಾಂಪತ್ಯ ಜೀವನ ಕೂಡ ತುಂಬ ದಿನಗಳಲ್ಲಿಲ್ಲ, ಸಾಕಷ್ಟು ಜಲ್ದಿ ಬ್ರೇಕಪ್ ಆಗ್ತಾಯಿದೆ, ಡೈವರ್ಸ್ಗಳಾಗ್ತಾಯಿದೆ. ಏನಾಗ್ತಾಯಿದೆ, ಇದೊಂದು ಗಂಡು ಹೆಣ್ಣು ಒಂದು ಸಂಬಂಧ ಜೀವನ ಆಲ್ಮೋಸ್ಟ್ ಇದು ನಮ್ಮ ಪೂರ್ವಿಕರು ಒಂದು ಋಣಾನುಬಂಧ ಅಂತ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಒಂದು ಸರಿ ಮದುವೆ ಆದರೆ ಜೀವನ ಏಳೇಳು ಜನ್ಮದಲ್ಲೂ ಅವ್ರನ್ನ ಸೊ ಅವರೇ ಗಂಡ ಹೆಂಡತಿ ಆಗಿರಬೇಕು. ಇವೆಲ್ಲ ಒಂದಷ್ಟು ಹಳೆ ವಿಚಾರಗಳು ನಾವು ಕೇಳ್ತೀವಿ. ಸೊ ಈಗ ನಾವು ನೋಡ್ತಾ ಇರೋದು ನಮ್ಮ ಕಣ್ಣಲ್ಲಿ ಈ ಒಂದು ಮದುವೆಗಳೇ ಆಗ್ತಾಯಿಲ್ಲ. ಒಂದು ಗಂಡು ಮಕ್ಕಳಿಗಂತೂ ಹೆಣ್ಣುಗಳು ಕೊಡೋದಕ್ಕೆ ಸಾಕಷ್ಟು ಅಂದರೆ ಅವರನ್ನು ತುಂಬ ಸಂಶೋಧನೆಗಳಾಗ್ತಾ ಇದೆಯೋ ಇಲ್ಲ ಅವ್ರ ಮೇಲೆ ಏನಕ್ಕೆ ಅಂತ ಗೊತ್ತಿಲ್ಲ. ಜೀವನಗಳೆಲ್ಲರೂ ಜೀವನಗಳು ಮಾಡ್ತಾರೆ. ಇವತ್ತಿನ ದಿನಗಳಲ್ಲಿ ಯಾರಿಗೂ ಕೂಡ ಉಣ್ಣೋದಕ್ಕೆ ತಿನ್ನೋದಕ್ಕೆ ಯಾರಿಗೂ ಬಡತನ ಇಲ್ಲ. ಆ ಥರ ಒಂದು ಸಮೃದ್ಧವಾಗಿದೆ ಜೀವನಗಳೆಲ್ಲರದು ಚೆನ್ನಾಗಿದ್ದಾವೆ. ಸೊ ಹಾಗಿದ್ದರೂ ಕೂಡ ಇಲ್ಲಿ ಯಾಕೋ ಒಂದು ಸಂಬಂಧಗಳು ಬೆರೀತಾ ಇಲ್ಲ. ಒಂದು ವೇಳೆ ಮದುವೆ ಆದರೆ ಅವು ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿನೇ ಅವು ಬ್ರೇಕಪ್ಗಳು ಹೆಚ್ಚಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಸೊ ಏನಕ್ಕೆ ಈ ಥರ ಒಂದು ವಾತಾವರಣ ಬದಲಾಗೈತೆ?
ಮೊದಲಿಗೆ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಅರವಿಂದ್ ಸರ್, ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ,
ಹ್ಞೂ
ಮೊದಲಿಗೆ ಹೆಣ್ಣು ಮಕ್ಕಳ ಸಂಖ್ಯೆ ಕಮ್ಮಿ ಇದೆ ನಮ್ಮಲ್ಲೀಗ, ಗಂಡು ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಒಂದು ಕಾರಣ.
ಹ್ಞೂ ಹ್ಞೂ
ಅದಾದ ನಂತರ ಇನ್ನೊಂದು ಕಾರಣ ಏನಂತಂದರೆ, ನಮ್ಮ ಗಂಡು ಮಕ್ಕಳು ಕೆಲವೊಂದು ಚಟಗಳಿಗೆ ಬಿದ್ದುಬಿಟ್ಟಿದ್ದಾರೆ.
ಹ್ಞೂ
ಈಗ ನಾವು ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೂ ಕೂಡ ನಾವು ಆ ಪೂರ್ವಾಪರ ವಿಚಾರಿಸಿನೇ ಒಂದು ಹೆಣ್ಣು ಕೊಟ್ಟು ಮದುವೆ ಮಾಡ್ತೀವಿ.
ಹ್ಞೂ
ಗಂಡು ಮಕ್ಕಳು ಏನು ಈ ಮಾದಕ ವಸ್ತುಗಳು ಏನಂತ ಹೇಳ್ತೀವಿ, ಧೂಮಪಾನ ಮದ್ಯಪಾನ ಅಂತ ಹೇಳ್ತೀವಿ, ಈ ಚಟಗಳಿಗೆ ಬಿದ್ದು ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ ಮುಖ್ಯ ಕಾರಣ.
ಹ್ಞೂ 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 ಹ್ಞೂ
ಅದರಿಂದ ದೂರ ಇರಬೇಕು ಮೊದಲಿಗೆ. ನಮ್ಮ ಹಿರೀಕರು ಪೂರ್ವಿಕರು ಕಾಲದಲ್ಲಿ ಈ ರೀತಿಯಾದಂಥ ಯಾವುದೇ ಅಭ್ಯಾಸಗಳು ಯಾರಿಗೂ ಇರ್ತಿರಲಿಲ್ಲ. ಬೆಳಿಗ್ಗೆ ಎದ್ದೇಳೋರು, ದನ ಕರ ಕಟ್ಟೋರು, ಅವ್ರ ಕೆಲಸ ಮುಗಿಸೋರು, ಹೊಲ ಗದ್ದೆ ಕಾಯ ಕೆಲಸಕ್ಕೆ ಹೋಗೋರು, ಬರೋರು, ರಾತ್ರಿ ಏನೋ ಬಂದು ಅವ್ರ ಅಭ್ಯಾಸಗಳು ಏನೋ ಒಂದು ಆಟ ಆಡೋದು ಇರ್ಬೋದು, ಒಂದು ಕ್ರೀಡೆ, ಒಂದು ನಾಟಕ, ಸಾಂಸ್ಕೃತಿಕ ಕಾರ್ಯಕ್ರಮ, ಇದನ್ನು ಮಾಡ್ಕೊಂಡು ಬೆಳೆದ್ಕೊತ ಬರ್ತಾಯಿದ್ರು. ಯಾವುದೇ ಸಮಸ್ಯೆ ಇರಲಿಲ್ಲ. ಈಗಿನ ಮಕ್ಕಳಲ್ಲಿ ಈ ಏನು ಮದ್ಯಪಾನ, ಧೂಮಪಾನ ಅನ್ನೋ ಚಟಗಳಿಗೆ ಬಿದ್ದು ಮಕ್ಕಳ ಜೀವನ ಹಾಳು ಮಾಡ್ಕೊತಿದ್ದಾರೆ ಒಂದು ಭಾಗ. ಇನ್ನೊಂದೇನೆಂದರೆ, ಈಗ ನಾವು ಮದುವೆ ವಿಳಂಬ. ಮದುವೆ ವಿಳಂಬ ಅಂದರೆ ಒಂದು 10 ವರನ್ನ ನೋಡಿರ್ತಾರೆ ಹುಡುಗಿ ಮನೆಯಲ್ಲಿ, ಹುಡುಗನ ಮನೆಯಲ್ಲಿ ಒಂದು 50 ವಧು ನೋಡಿರ್ತಾರೆ. ಸಾಲಾವಳಿ ಬಂದಿರುತ್ತೆ, ಅವ್ರು ಕೊಡಲ್ಲ ಅಂತಾರೆ, ಇಲ್ಲ ಕೊಡೋಕೆ ರೆಡಿ ಇರ್ತಾರೆ, ಸಾಲಾವಳಿ ಬಂದಿರಲ್ಲ. ಈ ಸಮಸ್ಯೆಗಳಿಗೆ ಕೆಲವೊಂದು ಕಾರಣಗಳಿದೆ. ಏನು ಕಾರಣ ಅಂದರೆ ಕೆಲವೊಂದು ದೋಷಗಳಿರ್ತವೆ. ಅದು ಇಂಥವ್ರಿಗೆ ಇದೇ ದೋಷ ಅಂತ ಹೇಳಲಿಕ್ಕೆ ಬರಲ್ಲ. ಈಗ ಎಲ್ಲರೂ ಹೇಳೋ ರೀತಿಯಲ್ಲಿ ಯಾರನ್ನೇ ಕೇಳಿದ್ರು ನಾರ್ಮಲಾಗಿ ಹೇಳೋದು, ನಿನಗೆ ನಾಗರ ದೋಷ ಇದೆ, ನಾಗರ ದೋಷ ಇದ್ದರೆ ಕಂಕಣ ಬಲ ಬರೋದಿಲ್ಲ.
ಹೌದು.
ಈಗ ನಾವೇನು ಹೇಳ್ತೀವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ ಮಾಡಿಸ್ಕೊಂಬನ್ನಿ, ನಾಗದೋಷ ಪರಿಹಾರ ಮಾಡ್ಕೊಬನ್ನಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗದೋಷ ಪರಿಹಾರ ಮಾಡ್ಕೊಬನ್ನಿ, ಕಾಳಹಸ್ತಿಗೆ ಹೋಗಿ ಬನ್ನಿ ಅಂತ ಎಲ್ಲರೂ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಖರ್ಚು ಹೆಚ್ಚು. ಈಗ ನಾನು ಹೇಳಿದ ರೀತಿಯಾಗಿ ತುಂಬ ದುಬಾರಿ.
ತುಂಬ ದುಬಾರಿ.
ಈಗ ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಸರ್ಪ ಸಂಸ್ಕಾರ ಮಾಡಿಸ್ಕೊಂಬರ್ಬೇಕು, ಅವ್ರ ಕೈಲಿ ಶಕ್ತಿ ಇರೋದಿಲ್ಲ.
ಹೌದು.
ಅವ್ರು ಏನು ಮಾಡಬೇಕು? ಬಡತನದಲ್ಲಿರ್ತಾರೆ, ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇರುತ್ತೆ. ಆದರೆ ಅವ್ರ ಜೀವನ ಸಾಗಿಸ್ಲೇಬೇಕು, ಸಂಸಾರ ಮಾಡಲೇಬೇಕು, ಮದುವೆ ಆಗಲೇಬೇಕು. ಆ ಥರ ಇರಬೇಕಾದ್ರೆ ಅದಕ್ಕೆ ಆದಂಥ ಒಂದು ಪೂಜೆ ಇದೆ. ಏನಪ್ಪ ಪೂಜೆ ಅಂದರೆ, ಅವರೇ ಸ್ವತಃ ಅವರೇ ಮಾಡ್ಕೊಳ್ಳೋ ಅಂಥದ್ದು. ಮನೆಯಲ್ಲಿ ಬೆಳಿಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ 4:30ರಿಂದ 5:30 ಒಳಗಡೆ ಯಾರನ್ನೂ ಮಾತನಾಡಿಸ್ಬಾರ್ದು.
ಹ್ಞೂ
ಯಾರನ್ನೂ ಮಾತನಾಡಿಸ್ತಂತೆ ಎದ್ದು ತಲೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಹಾಕಿ ಪೂಜೆಗೆ ಏನು ಬೇಕು, ಹಾಲು, ಮೊಸರು, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇಟ್ಕೊಂಡು ರೆಡಿ ಇಟ್ಕೊಂಡಿರಬೇಕು.
ಹ್ಞೂ
ಬೆಳಿಗ್ಗೆ ಎದ್ದು ಯಾರನ್ನೂ ಮಾತಾಡಿಸ್ದಂಗೆ ಸ್ನಾನ ಮಾಡಿಬಿಟ್ಟು ಅರಳಿಕಟ್ಟೆ ಅಂತ ನಿಮಗೆ ಗೊತ್ತಿರುತ್ತೆ, ಪ್ರತಿ ಊರಿನಲ್ಲೂ ಪ್ರತಿ ಏರಿಯಾದಲ್ಲೂ ಅರಳಿಕಟ್ಟೆ ಇದೆ.
ಇರುತ್ತೆ.
ಮಧ್ಯಭಾಗದಲ್ಲಿ ನಾಗರಕಟ್ಟೆ, ಒಂದು ಭಾಗಕ್ಕೆ ಬೇವಿನ ಮರ, ಒಂದು ಭಾಗಕ್ಕೆ ಅರಳಿ ಮರ ಇರುತ್ತೆ. ಆ ಜಾಗಕ್ಕೆ ಹೋಗಿ ಅರಳಿ ಮರಕ್ಕೆ, ನಾಗರಕಟ್ಟೆಗೆ, ಬೇವಿನ ಮರಕ್ಕೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ನಾಗರಕಟ್ಟೆಗೆ ಏನು ತೊಗೊಂಡೋದಂಥ ಹಾಲು ಮೊಸರನ್ನ ಅಭಿಷೇಕ ಮಾಡಿ, ನೀರು ಅಭಿಷೇಕ ಮಾಡಿ, ಅದಕ್ಕೆ ಗಂಧ ಧೂಪ ಎಲ್ಲ ಇಟ್ಟು, ಅದಾದ ನಂತರ 3 ಮಣ್ಣಿನ ದೀಪ ತೊಗೊಂಡೋಗ್ಬೇಕು.
ಹ್ಞೂ ಓಕೆ.
ಮಣ್ಣಿನ ದೀಪ ತೊಗೊಂಡೋಗಿ ದೀಪ ಬತ್ತಿ ಎಣ್ಣೆ ಎಲ್ಲ ತೊಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಒಂದು ದೀಪ, ಬೇವಿನ ಮರದ ಬುಡದಲ್ಲಿ ಒಂದು ದೀಪ, ನಾಗರಕಟ್ಟೆ ಹತ್ರ ಒಂದು ದೀಪ ಇಡಬೇಕು.
ಹ್ಞೂ
ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ತಿಳಿದಿರೋ ಹಾಗೆ ಬೇವಿನ ಮರ ಶಕ್ತಿ ದೇವತೆ ರೂಪ ನಮಗೆ ನಮ್ಮ ಪೂಜಾ ವಿಧಾನದಲ್ಲಿ.
ಹ್ಞೂ
ಅರಳಿ ಮರದಲ್ಲಿ ತ್ರಿಮೂರ್ತಿಗಳು, ಲಕ್ಷ್ಮಿ ಪ್ರತಿಯೊಬ್ಬರು ವಾಸ ಮಾಡ್ತಾ ಇರ್ತಾರೆ.
ಹ್ಞೂ
ನಾಗರಕಟ್ಟೆ ನಾಗರ ದೋಷ ಪರಿಹಾರ ಅಂತ ನಾವು ಹೇಳ್ತೀವಿ. ನೀವು ಕುಕ್ಕೆಗೆ ಹೋದರೂ ಅದೇ ನಾಗರು, ನಿಮ್ಮೂರಲ್ಲಿ ಅರಳಿ ಕಟ್ಟೆ ಹತ್ರ ಇರೋ ಅರಳಿ ಕಟ್ಟೆ ಮುಂದೆ ಪ್ರತಿಷ್ಠಾಪನೆ ಮಾಡಿರೋ ನಾಗರ ಪೂಜೆ ಮಾಡಿದ್ರು ಅದೇ ಫಲ ಸಿಕ್ಕತ್ತೆ.
ಹ್ಞೂ ಅದೇ ಹ್ಞೂ
ಅದಕ್ಕೋಸ್ಕರ ಇದು ನಿಮಗೆ ನೀವೇ ಮಾಡ್ಕೊಳೋ ಪೂಜೆ ಆಗಿರೋದ್ರಿಂದ ಬೇಗ ಫಲ ಸಿಕ್ಕತ್ತೆ ನಿಮಗೆ.
ಹ್ಞೂ
ಈಗ ಒಂದು ದೇವಸ್ಥಾನಕ್ಕೆ ಹೋದರೆ ಒಂದು ದೇವ್ರ ಮುಂದೆ ನಿಂತ್ಕೊಂಡು ಬೇಡಿದ್ರೆ ನಮ್ಮ ಹಿಂದೆ ನಮ್ಮ ಮುಂದೆ ನೂರಾರು ಜನ ಇರ್ತಾರೆ. ದೇವರು ಯಾರಿಗೆ ವರ ಕೊಟ್ಟ ಅಂತ ಗೊತ್ತಿಲ್ಲ.
ಹೌದು.
ನೀವಿಲ್ಲಿ ಒಬ್ಬರೇ ನಿಮಗೋಸ್ಕರ ನೀವೇ ಮಾಡ್ಕೊತಿರೋ ಪೂಜೆ ಆಗಿರೋದ್ರಿಂದ ನಿಮಗೆ ಬೇಗ ಫಲ ಸಿಕ್ಕತ್ತೆ.
ಹ್ಞೂ ಹ್ಞೂ
ಆ ಮೂರು ದೀಪಗಳನ್ನ ಇಟ್ಟು ಹಚ್ಚಿ ಪೂಜೆ ಮಾಡಿ 9 ಪ್ರದಕ್ಷಿಣೆ ಬರಬೇಕು.
ಹ್ಞೂ ಹ್ಞೂ
ಮೂರಕ್ಕೂ ಒಟ್ಟಿಗೆ ಸೇರಿ, ಒಂದಕ್ಕೆ ಬರಬಾರ್ದು. ನಾಗರಕಟ್ಟೆ, ಅರಳಿ ಮರ, ಬೇವಿನ ಮರಕ್ಕೆ ಸೇರಿ ಮೂರಕ್ಕೂ 9 ಪ್ರದಕ್ಷಿಣೆ ಬಂದು ಪೂಜೆ ಮುಗಿದ ನಂತರ ಮನೆಗೆ ಬರಬೇಕು. ಮನೆಗೆ ಬಂದು ಯಾರನ್ನು ಬೇಕಾದರೂ ಮಾತನಾಡಿಸ್ಬೋದು. ಆದರೆ ಅದರಲ್ಲಿ ಒಂದು ಪಥ್ಯ ಅಂತ ಇದೆ. ಏನು? ಹಾಸಿಗೆ ಮೇಲೆ ಮಲಗಬಾರ್ದು.
ಹ್ಞೂ
ಅಂದರೆ ಇನ್ನೊಬ್ಬರು ಬೇರೆಯವರು ಮಲಗಿ ಎದ್ದಿರ್ತಕ್ಕಂಥ ಹಾಸಿಗೆ ಮೇಲೆ ಮಲಗಬಾರ್ದು. ಮಡಿಯಿಂದ ಇರೋರು ಚಾಪೆ ಹಾಸಿ ನೆಲದ ಮೇಲೆ ಮಲಗಬೇಕು ಶುಭ್ರವಾಗಿ. ಅದಾದ ನಂತರ ಎಲ್ಲಂದರಲ್ಲಿ ಊಟ ತಿನ್ನಬಾರ್ದು.
ಹ್ಞೂ
ನಾವು ಮಾಡ್ತಾಯಿರೋ ವ್ರತ ನಮಗೆ ಫಲ ಕೊಡಬೇಕಂದ್ರೆ ಎಲ್ಲಂದರಲ್ಲಿ ಊಟ ತಿನ್ನಬಾರ್ದು, ಯಾರ ಮನೆಯಲ್ಲಂದ್ರೂ ಊಟ ತಿನ್ನಬಾರ್ದು. ಕಾರಣ ಏನಂದರೆ, ನಿಮಗೆ ಗೊತ್ತಿದೆ ಅಂದ್ಕೊತೀನಿ, ಎಲ್ಲ ತಿಳ್ಕೊಂಡಿದ್ದಾರೆ ಈಗಿನ ಜನ್ರೇಷನಲ್ಲಿ. ಮಡಿ ಮೈಲಿಗೆ ಅಂತ ಹೇಳ್ತೀವಿ ನಾವು, ಸೂತಕ ಅಂತ ಹೇಳ್ತೀವಿ. ನಮ್ಮ ಮನೆಯಲ್ಲೂ ತಾಯಿ ಇದ್ದಾಳೆ, ಹೆಣ್ಮಕ್ಳಿದ್ದಾರೆ, ಎಲ್ಲ ಇದ್ದಾರೆ.
ಹ್ಞೂ
ಹಂಗಂತ ನಾವು ಅವ್ರನ್ನ ದೂರ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ನೆಗೆಟಿವ್ ಎನರ್ಜಿ ನಮ್ಮ ಬಾಡಿ ಸೇರಿಬಿಡುತ್ತೆ ಆ ಟೈಮಲ್ಲಿ.
ಹ್ಞೂ
ಅದಕ್ಕೋಸ್ಕರ ಅದರಿಂದ ಒಂದು ಸ್ವಲ್ಪ ದೂರ ಇದ್ದು ಯಾರದೇ ಕೈಯಿಂದ ಊಟ ತಿಂದೇ ಇದ್ದಾಗೆ ನಿಮ್ಮ ಮನೆಯಲ್ಲೇ ನಿಮ್ಮ ತಾಯಿ ಕೈಲೋ, ತಂಗಿ ಕೈಲೋ, ಅಣ್ಣ ಯಾರ್ದೋ ಯಾರಿರ್ತಾರೋ ಅವ್ರ ಕೈಲಿ ಅಡುಗೆ ಮಾಡಿಸಿ ಊಟ ಮಾಡಬೇಕು.
ಹ್ಞೂ ಹ್ಞೂ
ಹೊರಗಡೆ ಎಲ್ಲೂ ಊಟ ತಿನ್ನಬಾರ್ದು.
ಹ್ಞೂ
ಇದನ್ನು 9 ದಿನಗಳ ಕಾಲ ಮಾಡಿದ್ರೆ 10ನೇ ದಿನ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನಿಮಗೇನೆ.
ಹ್ಞೂ
ನೀವು ಮಾಡಿದ ಪೂಜೆದು ಫಲ ನಿಮಗೆ ದೊರಕಿದೆಯಾ ದೊರಕಿಲ್ವಾ ಅಂತ. ಈ ಪೂಜೆ ಮುಗಿಸಿ 48 ದಿನದೊಳಗಾಗಿ ಕಂಕಣ ಬಲ ಬರುತ್ತೆ. ನಾನು ಮಾಡಿಸಿದ್ದೀನಿ, ಅದು ಪ್ರೂವ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಮಾಡಿಸಿದ್ದೀನಿ, ಪೂಜೆಗಳನ್ನ ಮಾಡಿಸಿದ್ದೀನಿ, ಫಲ ಸಿಕ್ಕಿದೆ ಎಲ್ಲರಿಗೂ.
ಸೂಪರ್. ಸೊ ಇದು ಬರೀ ಗಂಡು ಮಕ್ಳಿಗ ಇಲ್ಲ ಹೆಣ್ಮಕ್ಳಿಗ?
ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಎಲ್ಲರೂ ಯಾರು ಬೇಕೋ, ಯಾರಿಗೆ ಇದು ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಸೊ ಅಂಥವ್ರು ಇದನ್ನು ಮಾಡ್ಬೋದು.
ಹೌದು, ಮಾಡ್ಕೋಬೋದು.
ಸೂಪರ್. ಸೊ ಕೆಲವೊಂದೊಂದು ಸರಿ ಇದರಲ್ಲಿ ಡೈವರ್ಸ್ಗಳು, ವಿಚ್ಛೇದನಗಳು ಕೆಲವೊಂದು ಮದುವೆಗಳಲ್ಲಿ ಆಗುತ್ತಲ್ಲ, ಇದು ಏನಕ್ಕಾಗುತ್ತೆ?
ಈಗ ವಿಚ್ಛೇದನದ ವಿಚಾರವಾಗಿ ಬಂದರೆ ಅರವಿಂದ್ ಸರ್, ಮೊದಲಿಗೆ ಸಾಲಾವಳಿ ಅಂತ ನೋಡ್ತಾ ಇದ್ವು.
ಹ್ಞೂ
ಸಾಲಾವಳಿ ನೋಡಿ, ಮಾಂಗಲ್ಯಕೂಟ, ಯೋನಿಕೂಟ ಎಲ್ಲ ಕೂಟಗಳನ್ನ ಚೆಕ್ ಮಾಡಿ 18 ಕೂಟಗಳ ನಂತರ ಬಂದರೆ ಮದುವೆ ಮಾಡ್ತಾಯಿದ್ವು.
ಹ್ಞೂ ಹ್ಞೂ
18ಕ್ಕಿಂತ ಒಳಭಾಗದಲ್ಲಿ ಬಂದರೆ ಮಾಡ್ತಾ ಇರಲಿಲ್ಲ.
ಹ್ಞೂ
ಅಲ್ಲಿಗೆ ಇವ್ರದ್ದು ಹೊಂದಾಣಿಕೆ ಇರೋದಿಲ್ಲ.
ಹೌದು.
ನಾಡಿಗಳನ್ನ ಕೂಡ ನೋಡ್ತಾ ಇದ್ವಿ, ಆದಿನಾಡಿ, ಅಂತ್ಯನಾಡಿ, ಮಧ್ಯನಾಡಿ, ಜೊತೆಗೆ ಗಣಗಳು, ದೇವಗಣ, ರಾಕ್ಷಸಗಣ, ಯೋನಿ, ಯಾವ ಪ್ರಾಣಿ, ಗಂಡು ಯಾವ ಪ್ರಾಣಿ, ಹೆಣ್ಣು ಯಾವ ಪ್ರಾಣಿ, ಇದನ್ನು ಚೆಕ್ ಮಾಡಿ ಮಾಡ್ತಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಈಗೇನಾಗಿದೆ, ಅದನ್ನೇನು ಚೆಕ್ ಮಾಡ್ತಾ ಇಲ್ಲ.
ಹ್ಞೂ
ಕೆಲವು ಜನಗಳೇನು ಮಧ್ಯಸ್ಥಿಕರೆಯಿಂದ ಸಂಬಂಧ ತಂದಿರ್ತಾರೆ, ಕೆಲವು ಬ್ರೋಕರ್ಗಳಿಂದ, ಅವ್ರಿಗೆ ಕೆಲಸ ಆಗಬೇಕು, ಏನೋ ಒಂದು ಸುಳ್ಳು ಹೇಳಿ ಮಾಡಿ ಕಳಿಸ್ಬಿಡ್ತಾರೆ.
ಹ್ಞೂ
ಆದ್ದರಿಂದ ಈ ವಿಚ್ಛೇದನಗಳು ಜಾಸ್ತಿ ಆಗಿದೆ.
ಹ್ಞೂ
ಇದಾದ ನಂತರ ಕೆಲವು ಜನಗಳಿಗೆ ದೋಷಗಳಿರ್ತವೆ, ಮದುವೆ ಸಮಯದಲ್ಲಿ ಪರಿಹಾರ ಮಾಡಬೇಕಾದಂಥ ದೋಷಗಳಿರ್ತವೆ.
ಹ್ಞೂ
ಅದನ್ನು ಮಾಡೋದಿಲ್ಲ, ಬಚ್ಚಿಟ್ಬಿಡ್ತಾರೆ, ಯಾರಿಗೂ ಹೇಳಲ್ಲ.
ಹ್ಞೂ
ಅದೇ ಬಚ್ಚಿಟ್ಟು ಮದುವೆ ಮಾಡಿದಂಥ ಸಮಯದಲ್ಲಿ 2 ವರ್ಷ, 3 ವರ್ಷ, ಇಲ್ಲ ಒಂದೇ ತಿಂಗಳಿಗೆ ವಿಚ್ಛೇದನಗಳು ಆಗ್ತವೆ.
ಹ್ಞೂ ಸೊ ಇವು ಒಂದು ಸಾಲಾವಳಿ ಮಿಸ್ಟೇಕು.
ಸಾಲಾವಳಿ ಮಿಸ್ಟೇಕು.
ನೆಕ್ಸ್ಟ್ ಈಗ ಕೆಲವೊಂದು ಈ ಇತ್ತೀಚಿನ ದಿನಗಳಲ್ಲಿ ಈ ಲವ್ ಕೇಸ್ಗಳು ತುಂಬ ಇದೆ. ಅಂದರೆ ಕ್ಯಾಸ್ಟು ನೋಡಲ್ಲ, ಸಾಲಾವಳಿ ನೋಡಲ್ಲ, ಎಲ್ಲವೂ ಬಿಟ್ಟು ಧರ್ಮಗಳನ್ನೇ ಬಿಟ್ಟು ಯಾವುದೋ ಬೇರೆ ಧರ್ಮಗಳಲ್ಲಿ ಮದುವೆಗಳಾಗಿ ಎಲ್ಲೋ ಒಂದು ಕಡೆ ಹೊರಗಡೆ ಫ್ಯಾಮಿಲಿನೇ ಬಿಟ್ಟು ಆಚೆ ಹೋಗಿ ಮದುವೆಗಳಾಗಿ ಸೊ ಸೆಟ್ಲಾಗಿರೋರು ಇದ್ದಾರೆ. ಸೊ ಅಂಥವು ಏನಕ್ಕೆ ಅವು ಕೆಲವೊಂದು ಸರಿ ಅವು ಸಕ್ಸಸ್ ಆಗಿದ್ದಾವೆ, ಕೆಲವೊಂದು ಸರಿ ಫೇಲ್ಯೂರ್ ಆಗಿ ರಿಟರ್ನ್ ಆಗವೆ.
100ರಲ್ಲಿ 2 ಭಾಗ ಮಾತ್ರ ಚೆನ್ನಾಗಿರ್ತಾರೆ.
ಹ್ಞೂ
ನೀವು ಹೇಳಿದ ರೀತಿ ಮಾಡ್ಕೊಂಡಿರೋರು 100 ಭಾಗದಲ್ಲಿ 2 ಭಾಗ ಮಾತ್ರ ಏನು ಹಣಕಾಸಿನಲ್ಲಿ ತೊಂದರೆ ಇಲ್ಲ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲದೆ ಇರೋರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು 98 ಭಾಗ ಹಾಳಾಗಿರೋರೇ ಇರೋದು ನಮ್ಮ ಕಣ್ಮುಂದೆ ನಾವು ನೋಡ್ತಿರಂಗೆ. ನಾನು ಜಾತಿ ವಿಚಾರವಾಗಿ ಮಾತಾಡಲ್ಲ, ಧರ್ಮದ ವಿಚಾರವಾಗಿ ಅಂದರೆ ಅವ್ರಿಗೆ ಹೊಂದಾಣಿಕೆ ಆದಂಥ ಸಮಯದಲ್ಲಿ ಧರ್ಮ ಜಾತಿ ಎರಡೂ ಲೆಕ್ಕಕ್ಕೆ ಬರಲ್ಲ.
ಹ್ಞೂ
ಅವರಲ್ಲಿ ಹೊಂದಾಣಿಕೆ ಇದ್ದರೆ,
ಹ್ಞೂ
ನನ್ನ ಧರ್ಮ ನೀನು ಪೂಜಿಸು, ನಿನ್ನ ಧರ್ಮ ನಾನು ಪೂಜಿಸ್ತೀನಿ ಅಂದರೆ ಯಾವುದೇ ಸಮಸ್ಯೆ ಇಲ್ಲ,
ಅವ್ರವ್ರ ಧರ್ಮಗಳನ್ನ ಇಬ್ಬರು ಒಪ್ಕೊಂಡು ಅಂಡರ್ಸ್ಟ್ಯಾಂಡಿಂಗಲ್ಲಿ.
ಒಪ್ಕೊಂಡು ಮಾಡಿಕೊಂಡ್ರೆ ಸಮಸ್ಯೆ ಇಲ್ಲ. ಅದ್ರ ಮಧ್ಯಭಾಗದಲ್ಲಿ ನಮ್ಮ ಪೂಜೆ ವಿಧಾನದಲ್ಲಿ ನಮ್ಮ ಏನು ಹೆಣ್ಮಕ್ಳುಗಳು ಪ್ರತಿನಿತ್ಯ ಮಾಡ್ತಾರೆ ಪೂಜೆ ವಿಧಾನ, ಆ ಪೂಜೆ ವಿಧಾನದಲ್ಲಿದ್ದಂಥ ಹೆಣ್ಣುಮಕ್ಳುಗಳಿಗೆ ಕೆಲವೊಂದು ದೋಷ ಬಂದು ಅಂಥ ಕಂಟಕ ಬಂದರೂ ಕೂಡ ಅವು ಸಾಲು ಆಗ್ತವೆ ಕೆಲವೊಂದು ನಿತ್ಯ ಮಾಡೋ ಪೂಜೆಯಿಂದ.
ಹ್ಞೂ ಹ್ಞೂ ಹ್ಞೂ
ಈಗ ಧರ್ಮದ ವಿಚಾರವಾಗಿ ಅಂದರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರವಾಗಿ ನಾವೆಲ್ಲ ಹಿಂದೂಗಳು.
ಹ್ಞೂ ಹ್ಞೂ
ಜಾತಿ ಅನ್ನೋದು ನಂತರ, ಜಾತಿ ಅನ್ನೋದು ನಂತರ.
ಹ್ಞೂ
ನಾನೇನು ಹೇಳ್ತೀನಿ, ನಮ್ಮಲ್ಲಿ ಜಾತಿ ಧರ್ಮ ಅನ್ನೋದಿಲ್ಲ. ಅವ್ರು ಮಾಡೋ ಕಸುಬಿನಿಂದ ಅವ್ರಿಗೆ ಜಾತಿ ಬಂದಿದೆ, ಅವ್ರು ಮಾಡೋ ಕಸುಬುಗಳಿಂದ ಅವ್ರಿಗೆ ಜಾತಿ.
ಹೌದು. ಹ್ಞೂ ಹ್ಞೂ
ಆದ್ದರಿಂದ ನಾವು ಹೊಂದಾಣಿಕೆ ಮುಖ್ಯ. ನನಗೆ ನನ್ನ ಸ್ವಇಚ್ಛೆಯಿಂದ ನಾನು ಯಾರ್ದಾದ್ರೂ ಮನೇಲಿ ಊಟ ಮಾಡ್ಬೋದು ಅಂದರೆ ಅದು ನನ್ನ ಇಚ್ಛೆ. ಆದರೆ ಬಲವಂತವಾಗಿ ಯಾರಿಗೂ ಮಾಡಿಸೋಕ್ಕಾಗಲ್ಲ.
ಹ್ಞೂ
ಅವ್ರು ಇಷ್ಟಪಟ್ಟು ನಾನು ಇದೇ ಧರ್ಮದವ್ರನ್ನ ಒರೆಸ್ತೀನಿ, ಇದೇ ಧರ್ಮದಲ್ಲಿ ಮದುವೆ ಆಗ್ತೀನಿ ಅಂದರೆ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಅದೇ ಧರ್ಮಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋಗ್ಬೇಕು. ನಿಮಗೆ ಇನ್ನೊಂದು ಉದಾಹರಣೆ ಏನು ಹೇಳ್ತೀನಿ ಅಂದರೆ, ನಮ್ಮ ಹಿಂದೂ ಧರ್ಮದ ಒಂದೇ ಜಾತಿ ಗಂಡು ಹೆಣ್ಣು ಇರ್ತಾರೆ.
ಹ್ಞೂ
ಹೆಣ್ಣು ಮಗುನ ಮದುವೆ ಮಾಡ್ತೀವಿ, ಗಂಡನ ಮನೆಗೆ ಬರ್ತಾರೆ. ಆ ಮಗು ತಂದೆ ಮನೇಲಿ ಇರೋವರೆಗೂ ತಂದೆ ಮನೆ ದೇವತೆಗಳನ್ನೇ ಮಾತ್ರ ಆರಾಧನೆ ಮಾಡುತ್ತೆ.
ಹ್ಞೂ ಹ್ಞೂ
ಮದುವೆ ಕಂಕಣ ಬಲ ಬಂದು ಮಾಂಗಲ್ಯ ಕುತ್ತಿಗೆಗೆ ಏರ್ತಿದ್ದಂತೆ ತಂದೆ ಮನೆ ದೇವತೆಗಳನ್ನ ಬಿಡಬೇಕು, ತಂದೆ ಮನೆ ಸಂಬಂಧಿಕರನ್ನ ಬಿಡಬೇಕು, ಹೊಸ್ದಾಗಿ ಹೋದಂಥ ಗಂಡನ ಮನೆ ದೇವತೆಗಳನ್ನ ಆರಾಧನೆ ಮಾಡೋಕ್ಕೆ ಪ್ರಾರಂಭ ಮಾಡ್ಬೇಕು.
ಹ್ಞೂ ಹ್ಞೂ
ಯಾವುದೇ ಜ್ಯೋತಿಷ್ಯ ಆಗಲಿ, ಒಬ್ಬ ನನ್ನಂಥ ಪಂಡಿತರು ಯಾರೇ ಹೋಗಿ ಏನೇ ಸಮಸ್ಯೆ ಕೇಳೋಕೆ ಹೋದ್ರು ಕೂತ್ರೆ ಒಂದು ಹೆಣ್ಮಗು ಕೇಳ್ತೀವಿ, ನಿಮ್ಮ ಕುಲದೇವತೆ ಯಾವುದು, ಮನ ದೇವತೆ ಯಾವುದು, ನೀವು ಆರಾಧನೆ ಮಾಡ್ತಕ್ಕಂಥ ದೇವಿ ಯಾರು ಅಂತ.
ಹ್ಞೂ ಹ್ಞೂ
ಆಗ ಆ ಹೆಣ್ಮಗು ತಂದೆ ಮನೇದು ಹೇಳಿದ್ರೆ ಬೇಡ ಬೇಡ, ತಂದೆ ಮನೇದು ಬೇಡ, ನಿನ್ನ ಗಂಡನ ಮನೇದು ಹೇಳು ಅಂತೀವಿ.
ಹ್ಞೂ
ನಮಗೆ ಗಂಡನ್ನ ಒರೆಸಿದ ನಂತರ ಗಂಡಂದು ಏನು ಕಷ್ಟ ಸುಖ ಬರುತ್ತೆ ಅದರಲ್ಲಿ ಮಾತ್ರ ಪಾಲು ತಗೋ ಅಂತ ಹೇಳ್ತೀವಿ ಹೆಣ್ಮಗುಗೆ.
ಹ್ಞೂ
ತಂದೆ ತಾಯಿಗೆ ಬಂದಂಥ ಕಷ್ಟದಲ್ಲಿ ಪಾಲು ತಗೋ ಅಂತ ಇದುವರೆಗೂ ಯಾರೂ ಹೇಳಲ್ಲ. ಯಾವುದೇ ಒಬ್ಬ ಪಂಡಿತರು, ಪುರೋಹಿತರು ಯಾರೇ ಆಗ್ಬೋದು.
ಹ್ಞೂ
ಬರೀ ಪೂಜೆ ಮಾಡ್ತಕ್ಕಂಥ ದೇವತೆನೇ ನಾವು ಗಂಡನ ಮನೆ ದೇವತೆ ಹೇಳು ಅಂತ ಹೇಳ್ತೀವಿ.
ಹೌದು.
ಹಂಗಿರ್ಬೇಕಾದ್ರೆ ಅವರು ಒರೆಸಿ ಹೋದ ನಂತರ ಅವ್ರ ಸಂಪ್ರದಾಯ, ಆ ಗಂಡನ ಮನೇಲಿ ಬರ್ತಕ್ಕಂಥ ಧರ್ಮ ಅದನ್ನು ಪೂಜಿಸಿದ್ರೆ ಯಾವುದೇ ತೊಂದರೆ ಇಲ್ಲ.
ಸೂಪರ್. ಸೊ ವೀಕ್ಷಕರೇ, ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಿರೋದೇ, ಯಾಕಂದರೆ ಮದುವೆಗಳು ಅಷ್ಟು ಈಸಿಯಾಗಿ ಆಗ್ತಾಯಿಲ್ಲ, ಸಾಕಷ್ಟು ವಿಳಂಬಗಳಾಗ್ತಾಯಿದೆ. 40 ವರ್ಷ ಕ್ರಾಸ್ ಆದರೂ ಹೆಣ್ಣುಗಳು ಸಿಗ್ತಾಯಿಲ್ಲ ಗಂಡು ಮಕ್ಕಳಿಗೆ. ಕೆಲವೊಂದು ಹೆಣ್ಮಕ್ಳಿಗೂ ಮದುವೆ ಸಮಸ್ಯೆಗಳಿದ್ದಾವೆ. ಸೊ ಈ ಒಂದು ವ್ಯತ್ಯಾಸಗಳು ಏನಕ್ಕೆ ಆಗ್ತಾಯಿದೆ ಅನ್ನೋದಕ್ಕೆ ಒಂದಷ್ಟು ಸಮಸ್ಯೆಗಳು ಬೇರೆಯೇ ಇದ್ದಾವೆ ಪ್ರಶ್ನೆಗಳಿಗೆ, ಬಟ್ ಆನ್ಸರ್ ಇದೆ. ಇದಕ್ಕೊಂದು ಪರಿಹಾರದ ಮಾರ್ಗ ಹೇಳಿದ್ದಾರೆ. ಅರಳಿಕಟ್ಟೆ ಎಲ್ಲ ಊರಲ್ಲೂ ಇರುತ್ತೆ. ಸೊ ಸದ್ಯ ಆ ಅರಳಿಕಟ್ಟೆನೇ ಬಳಸ್ಕೊಂಡು ಸೊ 48 ದಿನ ಒಂದು ಮಂಡಲ ಪೂಜೆ ಮಾಡಬೇಕಾ?
9 ದಿನಗಳು ಸಾಕು.
9 ದಿನ. ಸೊ 9 ದಿನ ನಿಷ್ಠೆಯಿಂದ ಯಾರನ್ನೂ ಬೆಳಗ್ಗೆ ಮಾತಾಡಿಸದೆ ಹೋಗಿ ಆ ಮರಕ್ಕೆ, ಆ ಮರಗಳಿಗೆ, ಆ ನಾಗರಕಟ್ಟೆ ಎಲ್ಲ ಸೇರಿ ಟೋಟಲ್ ಅವುಗಳಿಗೆ ಒಂದು 9 ಪ್ರದಕ್ಷಿಣೆ ಮಾಡಿ ಆ ಪೂಜೆ ವಿಧಾನಗಳು ತಿಳಿಸಿರೋ ಥರ ಮಾಡ್ಕೊಂಡಾದಮೇಲೆ ಸೊ ಎಷ್ಟು ದಿನದಲ್ಲಿ ಒಂದು
9 ದಿನಗಳು. 48 ದಿನದಲ್ಲಿ ಕಂಕಣ ಬಲ ಬರುತ್ತೆ,
ಒಂದು ಮಂಡಲದಲ್ಲಿ ಯಾವುದಾದ್ರೂ ಒಂದು ಆಫರ್ ಸಿಗ್ಬೋದು.
ಸಿಕ್ಕೇ ಸಿಗತ್ತೆ.
ಸೊ ಈ ವಿಚಾರ, ಇದು ಪ್ರಕೃತಿ, ಇದು ಪ್ರಕೃತಿ ಎಲ್ಲವೂ ಇಲ್ಲಿ ಒದಗಿಸ್ಕೊಡ್ತದೆ. ಬಟ್ ಆ ಪ್ರಕೃತಿಗೆ ನಮ್ಮದೊಂದು ಬೇಡಿಕೆನ ನಾವು ಕೊಡೋ ಒಂದು ವಿಧಾನ, ಆ ವಿಧಾನನ ತಿಳಿಸಿದ್ದಾರೆ. ಸೊ ಇದನ್ನು ಬಳಸ್ಕೋಬೇಕು. ಯಾರಿಗೆಲ್ಲ ಈ ಒಂದು ಸಮಸ್ಯೆಯಲ್ಲಿ ಯಾರೆಲ್ಲ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ ಅವರು ಇದನ್ನು ಬಳಸ್ಕೊಂಡು ಸೊ ಒಂದು ಒಳ್ಳೆಯ ಉತ್ತಮವಾದ ಜೀವನನ ಪಡ್ಕೊಳ್ಳಿ ಅಂತ ನಾವು ಈ ವಿಡಿಯೋನ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸೊ ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.